ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ತಿರುಪತಿ ದೇವಸ್ಥಾನಕ್ಕೆ ಚಿಂತಾಮಣಿ ಭಕ್ತರಿಂದ 163ನೇ ಲೋಡ್ ಉಚಿತ ತರಕಾರಿ ರವಾನೆ. ನೆರೆಯ ಆಂಧ್ರಪ್ರದೇಶದ ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಚಿಂತಾಮಣಿಯ ಭಕ್ತರು ಇಂದು 163ನೇ ಲಾರಿ ಲೋಡ್ ತರಕಾರಿಯನ್ನು ಕಳಿಸಿಕೊಡುತ್ತಿರುವುದಾಗಿ ವ್ಯಾಪಾರಿ ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ ಅವರು ಹೇಳಿದರು. ತರಕಾರಿ ಲಾರಿಗೆ ಪೂಜೆ ಸಲ್ಲಿಸಿ ಲಾರಿಯನ್ನು ಕಳಿಸಿಕೊಡುವ ಮುನ್ನ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ತಿರುಪತಿಯ ತಿರುಮಲಕ್ಕೆ ಉಚಿತವಾಗಿ ತರಕಾರಿಯನ್ನು ಸ್ನೇಹಿತರು ಮತ್ತು ಭಕ್ತರ ಸಹಕಾರದಿಂದ ಕಳಿಸಲಾಗುತ್ತಿದೆ ಎಂದ ಅವರು, ಇಂದು ಚಿಂತಾಮಣಿಯಿಂದ 163ನೇ ಲಾರಿ ಲೋಡ್ ತರಕಾರಿಯಾಗಿದೆ ಎಂದರು. ಇಂದಿನ ತರಕಾರಿಯಲ್ಲಿ ಆಲೂಗಡ್ಡೆ, ಬದನೆಕಾಯಿ, ಕ್ಯಾರೆಟ್, ಬೀಟ್ರೋಟ್, ನೌಕೋಲು, ಬೆಂಡೆಕಾಯಿ, ಬೀನ್ಸ್, ಕೋಸ್, ಬೀಟ್ರೋಟ್ ಸೇರಿದಂತೆ ವಿವಿಧ ತರಕಾರಿಗಳು ಮತ್ತು ಸೊಪ್ಪುಗಳು ಕಳುಹಿಸುತ್ತಿದ್ದು, ಇಂದಿನ ದಾನಿಗಳು ಚಿಂತಾಮಣಿ ನಗರದ ವಿಎಸ್ಆರ್ ಶ್ರೀನಿವಾಸ್, ಎಎನ್ಎಸ್ ನಾರಾಯಣಸ್ವಾಮಿ, ಶಾಂಭವಿ ಪ್ರಾವಿಷನ್ ಸ್ಟೋರ್ನ ಮಾಲೀಕ ಮಹೇಶ್, ಶ್ರೀಕಾಂತ್, ಆಂಜನರೆಡ್ಡಿ, ಗಣೇಶ್ ಪ್ರಸಾದ್, ಹೋಟೆಲ್ ಶಿವಾಜಿ, ವ್ಯಾಪಾರಿ ಮಹೇಶ್ ಮತ್ತಿತರರು ಆಗಿದ್ದಾರೆ ಎಂದು ವಿವರಿಸಿದರು. ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ಆರೋಗ್ಯವಾಗಿರುವಂತೆ, ಉತ್ತಮ ಮಳೆ ಬೆಳೆ ನೀಡುವಂತೆ ವಾಹನಕ್ಕೆ ಪೂಜೆ ಸಲ್ಲಿಸುವ ಮೂಲಕ ದೇವರಲ್ಲಿ ಕೋರುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ಸುಬ್ರಹ್ಮಣ್ಯ ಸ್ವಾಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ವೆಂಕಟರಮಣ ಸ್ವಾಮಿ ಕೃಪೆಯಿಂದ ಈ ದಿನ ಟಿ ಶ್ರೀನಿವಾಸ್ರವರಿಗೆ ಭಕ್ತಾದಿಗಳು ನೀಡಿರ್ತಕ್ಕಂಥ 163ನೇ ಲೋಡ್ ತರಕಾರಿ. ಇದರಲ್ಲಿ ಎಲ್ಲ ವೆರೈಟಿ ಇದೆ. ಸೊಪ್ಪು, ಕೊತ್ತಂಬರಿ ಸೊಪ್ಪು ಸಹ ಇದರಲ್ಲಿದೆ. ಒಟ್ಟು 13 ಟನ್ನು ತರಕಾರಿಯನ್ನು ಈ ದಿನ ದೇವರ ಸೇವೆಗಾಗಿ ರವಾನಿಸ್ತಾ ಇದ್ದೀವಿ. ಈ ತರಕಾರಿಯನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೆ, ದಾನಿಗಳಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನೆಲ್ಲ ಕೊಟ್ಟು ಅವರ ಕುಟುಂಬಗಳಿಗೆ ಶ್ರೇಯಸ್ಸನ್ನು ಉಂಟು ಮಾಡಿ ಮುಂದೆ ಇದೇ ರೀತಿ ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಅವರು ನೆರವಾಗಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ದೇವ್ರಿಗೆ
ANS Narayanaswamy,
tension ಎಲ್ಲ.
VSN Srinivas, Dwaraki, Shyamali store group Mahesh ಮತ್ತು ಶಿವಾಜಿ ಹೋಟೆಲ್, ಇದು ಹೋಟೆಲ್ಲು ಶಿವಾಜಿ, ಗಣೇಶ್ ಪ್ರಸಾದ್ ಶಿವಾಜಿ, ಗಣೇಶ್ ಪ್ರಸಾದ್ ಹೋಟೆಲ್ ಶಿವಾಜಿ, ಮಹೇಶ್ ಕೊತ್ತಂಬರಿ ಸೊಪ್ಪು ವ್ಯಾಪಾರ ಶಿವಾಜಿ ಮತ್ತು ನಾವೆಲ್ಲ ಸೇರಿ ಒಂದು 13 ಟನ್ನು ತರಕಾರಿ, ಕೊತ್ತಂಬರಿ ಸೊಪ್ಪು, ಪುದೀನ, ಕರಿವೇಪಾಕು, ಮೆಂತ್ಮಾಕು ಎಲ್ಲ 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 ವೆರೈಟಿ ಒಂದು ಅರ್ಧ ಮುಕ್ಕಾಲು ಟನ್ ಇದೆ ಎಲ್ಲ ಸೊಪ್ಪುಗಳು. ಕೊಟ್ಟಿರೋರೆಲ್ಲ ಭಗವಂತ ಒಳ್ಳೇದು ಮಾಡಲಿ. ದಿನ ನಮಗೆ ಭಗವಂತ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟು ಇದುವರೆಗೂ ಕೊಟ್ಟಿರುವಂಥ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಕೊಡಲಿ, ಅವರಿಗೆ ನಮಗೂ ಒಳ್ಳೇದು ಮಾಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಾ, ಟೈಮ್ ಆಗೋಗಿದೆ, ಅದು ಟೈಮ್ ಆಗುತ್ತೆ. ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು.